ನಮಸ್ಕಾರ. ನಿಮಗೂ ಒಂದು ವಿಷಯ ಗೊತ್ತಾ? ಸುನೀಲ್ ಶೆಟ್ಟಿ ಅವರ ಮೊದಲ ತುಳು ಸಿನಿಮಾ ಯಾವುದು? ಅದು ಕನ್ನಡದಲ್ಲೂ ಬಂದಿತ್ತು. ಯಾವಾಗ ಬಂದಿತ್ತು? ಹಾಗೆಯೇ ಈಗ ಹೊಸ ವಿಷಯ ಏನು? ಈ ಎಲ್ಲ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನೀವು ನೋಡ್ಬೋದು ಅಥವಾ ಕೇಳ್ಬೋದು. ಅಂದರೆ ಸುನೀಲ್ ಶೆಟ್ಟಿ ಅವರ ಮೊದಲ ತುಳು ಚಿತ್ರ ಜೈ ಅನ್ನುವಂಥದ್ದು. ಬಿಗ್ ಬಾಸ್ ವಿನ್ನರ್ Roopesh ಶೆಟ್ಟಿ ನಿರ್ದೇಶನ ಮತ್ತು ನಾಯಕ ನಟನೆಯ ಚಿತ್ರ ಇದು. ಜೈ ಸಿನಿಮಾಗೋಸ್ಕರ ಸುನೀಲ್ ಶೆಟ್ಟಿ ಅವ್ರನ್ನ ಅಪ್ರೋಚ್ ಮಾಡಿದ್ರು. ಅಪ್ರೋಚ್ ಮಾಡಿದ ಮೇಲೆ ಸಡನ್ ಆಗಿ ಸುನೀಲ್ ಶೆಟ್ಟಿ ಅವ್ರು ಒಪ್ಕೊಂಡ್ರ ಅನ್ನುವಂಥ ಪ್ರಶ್ನೆ ಬರುತ್ತೆ. ಆದರೆ ಸ್ವತಃ ಸುನೀಲ್ ಶೆಟ್ಟಿ ಹೇಳ್ಕೊಂಡಂತೆ ಈ ಚಿತ್ರದ ತಂಡ ಏನಿದೆ, ಆ ತಂಡದ ಪ್ರಾಮಾಣಿಕತೆ ಮತ್ತು ತುಳುನಾಡಿನ ಸಂಸ್ಕೃತಿ ಏನಿದೆ ಕಥೆಯಲ್ಲಿರುವಂಥದ್ದು, ಅದಕ್ಕೋಸ್ಕರ ಈ ಚಿತ್ರ ಮಾಡಿದೆ ಅಂತ ಹೇಳಿ ಸುನೀಲ್ ಶೆಟ್ಟಿ ಅವರು ಹೇಳ್ಕೊಂಡಿರುವಂಥದ್ದು. ಸೊ ಈ ಚಿತ್ರ ಕಳೆದ ವರ್ಷ ಅಂದರೆ 2025 ನವೆಂಬರ್ 14ನೇ ತಾರೀಕು ಈ ಚಿತ್ರ ತೆರೆಗೆ ಬಂತು. ಕನ್ನಡ ಮತ್ತು ತುಳು ಭಾಷೆಯಲ್ಲಿ ತಯಾರಾದಂಥ ಈ ಚಿತ್ರ ರಿಲೀಸ್ ಆಯಿತು, ಜನರ ಮನ್ನಣೆ ಗಳಿಸ್ತು, ಹಾಗೆಯೇ ಮೆಚ್ಚುಗೆ ಗಳಿಸ್ತು, ಒಳ್ಳೆಯ ಕಲೆಕ್ಷನ್ ಕೂಡ ಮಾಡ್ತು ಅನ್ನೋಂಥ ಮಾಹಿತಿ ಸಿಗುತ್ತೆ ನಮಗೆ. ಸೊ ಈ ಥರದ ಒಂದು ಚಿತ್ರ ಈಗ ಏನಪ್ಪಾ ಇದರ ಮಾಹಿತಿ ಅಥವಾ ಇದರ ಒಂದು ಹೊಸ ವಿಚಾರ ಅಂತ ಹೇಳಿ ನಿಮ್ಗೆ ಅನಿಸ್ಬೋದು. ಸೊ ಅದು ಏನಪ್ಪಾ ಅಂದರೆ OTT ಥಿಯೇಟರಲ್ಲಿ ನೋಡದೇ ಇರುವಂತಹ ಪ್ರೇಕ್ಷಕರು ಈ ಚಿತ್ರವನ್ನು OTTಯಲ್ಲಿ ನೋಡ್ಬೋದು. ಇದೇ ತಿಂಗಳು ಅಂದರೆ 2026 ಫೆಬ್ರವರಿ 6ನೇ ತಾರೀಕು ಈ ಒಂದು ಚಿತ್ರವನ್ನು OTTಯಲ್ಲಿ ನೋಡ್ಬೋದು. ಸೊ OTT ಅಂದಾಗ ಸುಮಾರಿದೆ ಅಲ್ವಾ? ಸೊ ಯಾವುದು ಅನ್ನುವಂಥ ಪ್ರಶ್ನೆ ಬರುತ್ತೆ. ಆ ಪ್ರಶ್ನೆಗೆ ಉತ್ತರ ಸಿಂಪಲ್ ಆಗಿರುವಂಥದ್ದು G5. So G5ದಲ್ಲಿ ಈ ಜೈ ಸಿನಿಮಾ ರಿಲೀಸ್ ಆಗ್ತಿದೆ ಅಥವಾ ಸ್ಟ್ರೀಮಿಂಗ್ ಆಗುತ್ತೆ ಅಂತ ಹೇಳಿ ನಾವು ಹೇಳ್ಬಹುದು. ಇಷ್ಟು ಈ ಸಿನಿಮಾಗೆ ಸಂಬಂಧಪಟ್ಟಂಗೆ ಸದ್ಯದ ಮಾಹಿತಿ. ಮತ್ತಷ್ಟು ಇನ್ನಷ್ಟು ವಿವರ ಏನಿದೆ ಅದನ್ನು ಕೊಡ್ತಾನೆ ಇರ್ತೀನಿ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋ ಏನಿದೆ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಮಸ್ಕಾರ.